ನಮ್ಮ ಕರ್ನಾಟಕದಲ್ಲಿ ಒಂದು ಬಿಗ್ ಫ್ಯಾನ್ ಬೇಸ್ ಅಂದರೆ ಅದು ಡಿ ಬಾಸ್ ಅಂತಲೇ ಹೇಳ್ಬೋದು. ಅಲ್ಲಿ ಪೀಪಲ್ಸ್ ಆಗಿದ್ದರೆ ಇಷ್ಟು ಅಟೆನ್ಷನ್ಸ್ ಆಗಲಿ ಯಾರೂ ತಗೋತಿರ್ಲಿಲ್ಲ, ಇಂಥ ಒಂದು ಫುಲ್ಲು ದೊಡ್ಡ ಮಟ್ಟಕ್ಕೆ ವೈರಲ್ ಆಗಲಿ ಈ ಥರ ಒಂದು ಮಾಡ್ತಿರ್ಲಿಲ್ಲ. ಸೊ ಈ ಡಿ ಬಾಸ್ ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ಸೊ ಬರಲಿ, ಆದಷ್ಟು ಬೇಗ ಬರಲಿ, ಅವರ ವರ್ಕ್ ಮೂಲಕ ಎಲ್ಲರಿಗೂ ಉತ್ತರ ಕೊಡಲಿ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಥಿತಿನೂ ಒಂಥರ ಬೇರೆ ರೀತಿ ಇದೆ. ಅವ್ರ ಪ್ರಕರಣ ಏನಾಗಿದೆಯೋ ಅದು ಯಾರೂ ನೋಡಿಲ್ಲ, ಅದು ಕಾನೂನು ಡಿಸೈಡ್ ಮಾಡುತ್ತೆ. ಬಟ್ ಎಲ್ಲೋ ಒಂದು ಕಡೆ ಒಬ್ಬ ಸೂಪರ್ ಸ್ಟಾರು, ಒಬ್ಬ ಹೆಸರಾಂತ ನಟ, ಮೀನ್ಸ್ ಇಂಡಸ್ಟ್ರಿಗೆ ಬೇಕಾದಂಥ ನಟ ಇವತ್ತು ಹಾಸಿಗೆ ದಿಂಬಿಲ್ದೇ ಒದ್ದಾಡ್ತಾ ಇದ್ದಾರೆ ಜೈಲಲ್ಲಿ ಅಂತ ಕೇಳ್ಪಟ್ಟೆ. ಇದನ್ನೆಲ್ಲ ನೋಡಿದಾಗ ಏನು
ಸರ್, ಪ್ರತಿಯೊಬ್ಬರಿಗೂ ಕಷ್ಟ ಅನ್ನೋದು ಬರುತ್ತೆ ಸರ್. ಆ್ಯಕ್ಚುಲಾಗಿ ನಿಜ ಏನಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲಲ್ಲ. ಸೊ ಅದನ್ನು ಗೊತ್ತಿಲ್ಲದೆ ಯಾರೂ ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಅದಕ್ಕೆ ಕಾನೂನಿದೆ, ಅವ್ರು ಮಾತಾಡ್ತಾರೆ. ಒಬ್ಬ ತಪ್ಪು ಮಾಡದೇ ಇರೋನು ಹಾಸಿಗೆ ದಿಂಬಲ್ಲಿ ಮಲಗಿರೋದು ಇದೆ, ತಪ್ಪು ಮಾಡದೇ ಇರೋನು, ತಪ್ಪು ಮಾಡಿರೋನು ಇದೆ. ಅದು ಕಾಲ ಡಿಸೈಡ್ ಮಾಡುತ್ತೆ. ಆಗ ತಪ್ಪು ಹಾಸಿಗೆ ದಿಂಬಲ್ಲಿ ಇದ್ದಾನೆ ಅಂದರೆ ಅವ್ನು ತಪ್ಪು ಮಾಡಿದ್ದಾನೆ ಅಂತಲ್ಲ, ಹಾಸಿಗೆಯಲ್ಲಿ ಇದ್ದಾನೆ ಅಂದರೆ ಅವರು ತಪ್ಪು ಮಾಡಿಲ್ಲ ಅಂತಲ್ಲ, ಗೊತ್ತಿಲ್ಲ. ಅದು ನಾವು ಯಾರೂ ಡಿಸೈಡ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಸೊ ಫ್ಯೂಚರಲ್ಲಿ ಕಾಲನೇ ಅದಕ್ಕೆ ಉತ್ತರ ಹೇಳುತ್ತೆ ಸರ್.
ಸೊ ನೀವೇನಾದ್ರು ಹತ್ರದಿಂದ ನೋಡಿದ್ರ ಅವ್ರನ್ನ?
ಇಲ್ಲ ಸರ್, ಇಲ್ಲ ಸರ್.
ಇಲ್ಲ, ನೋಡಿಲ್ಲ. ಮೇಡಮ್, ಸೇಮ್ ಕ್ವಶನ್ ನಿಮಗೆ. ನೀವೇನಾದ್ರು ಅವ್ರ ಪರಿಚಯ ಇತ್ತಾ ಮುಂಚೆ ನೋಡಿದ್ರಾ ದರ್ಶನ್?
ಓಕೆ, ಯಾರಿಗೆ? ದರ್ಶನ್ ಅವರಿಗೆ? ಇಲ್ಲ ಸರ್.
ನೋಡಿಲ್ಲ.
ಆ್ಯಕ್ಚುಲಿ ಅವರ ಒಂದು ಚಿತ್ರಗಳು, ಸಾಂಗ್ಸು, ಫಿಲ್ಮು ಲೈಕ್ ಈ ಥರ ಇಷ್ಟಪಡ್ತೀನಿ. ಬಟ್ ಅವ್ರನ್ನ ಯಾರನ್ನೂ ಪರ್ಸ್ನಲಾಗೆಲ್ಲ ನೋಡಿಲ್ಲ, ಮೀಟ್ ಆಗಿಲ್ಲ.
ಸೊ ಏನು ಅನಿಸುತ್ತೆ ಮೇಡಮ್ ಈ ಪ್ರಕಾರ? ನೀವು ಒಬ್ಬ ಇಂಡಸ್ಟ್ರಿಗೆ 2-3 ಸಿನಿಮಾ ಮಾಡಿದ್ದೀರಿ ಅಂತಂದ್ರಿ, ಮತ್ತು ಸೀರಿಯಲ್ ಮಾಡ್ತೀನಿ ಅಂದ್ರಿ.
ಓಕೆ ಓಕೆ
ಸೊ ಇದನ್ನೆಲ್ಲ ನೋಡಿದಾಗ ಏನು ಅನಿಸುತ್ತೆ ಅವ್ರ? ಈಗ ಇಂಡಸ್ಟ್ರಿನಲ್ಲಿ ಒಬ್ಬರು ಒಂದು ಆಸ್ತಿ.
ಓಕೆ, ಹೌದು. ಆ್ಯಕ್ಚುಲಿ ಈ ನಮ್ಮ ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಬಿಗ್ ಫ್ಯಾನ್ ಬೇಸ್ ಅಂದರೆ ಅದು ಡಿ ಬಾಸ್ ಅಂತಲೇ ಹೇಳ್ಬೋದು. ಬಟ್ ಅವ್ರ ಕಡೆಯಿಂದ ಈ ಥರ ಒಂದು ಪ್ರಾಬ್ಲಮ್ಸ್ ಆಗಿರೋದು ಲೈಕ್ ಅದು ಎಲ್ಲ ಫ್ಯಾನ್ಸಿಗಾಗಲಿ ಎಲ್ಲ ಅದು ತುಂಬ ಒಂದು ಬೇಜಾರು ತರೋವಂಥ ಒಂದು ವಿಷಯ, ಅವರು ಇಂಥ ಒಂದು ಪರಿಸ್ಥಿತಿಯಲ್ಲಿರೋದು. ಸೊ ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಅಂತಲೇ ವಿಶ್ ಮಾಡ್ತೀನಿ. ಬಟ್ ಎಕ್ಸ್ಪೆಷಲಿ ಪರ್ಸ್ನಲಾಗಿ ನನಗೇನು ಅನ್ಸೋದಂದರೆ, ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ, ಬಟ್ ನಾನು ಅನ್ಕೋತಾ ಇದ್ದೆ, ಬಟ್ ಅದು ಈ ಒಂದು ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಲೈಕ್ ಈ ಒಂದು ಜನ್ರೇಷನ್ಸಲ್ಲಿ ಏನೇನೋ ಕೆಟ್ಟ ಕೆಲಸಗಳಾಗಲಿ, ಏನೇನೋ ಒಂದು ಇವಾಗ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಅಂಥ ಧರ್ಮಸ್ಥಳದಲ್ಲೇ ಸೌಜನ್ಯ ಕೇಸಲ್ಲಿ ಅತ್ಯಾಚಾರ ಮಾಡಿದ್ದು, ಲೈಕ್ ಸಾಕ್ಷಿ ಪ್ರಕಾರ ಇದೆ ಅಂತ ಅಂದ್ರೂ ರಾಜಕಾರಣಿಗಳಾಗಲಿ, ಇವನ್ ಸಾಕ್ಷಿ ಇದ್ರೂ ಸಮೇತ ಅವರನ್ನು ಯಾವುದೇ ರೀತಿ ಆ್ಯಕ್ಷನ್ ತಗೊತಿಲ್ಲ. ಸೊ ಇಲ್ಲಿ ಬೇಕಂತ ಯಾವುದಕ್ಕೋಸ್ಕರ ಅವರು ತಪ್ಪು ಮಾಡಿದ್ದಾರೆ ಸೊ ಅಂತ ಗೊತ್ತಿದ್ರೂ ಸಮೇತ ಇವ್ರನ್ನ ಆ್ಯಕ್ಷನ್ಸ್ ತಗೋತಿದ್ದಾರಲ್ಲ. ಸೊ ಇನ್ನೂ ಏನೇನೋ ನಡೀತಿದೆ ಈ ಒಂದು ಇದರಲ್ಲಿ. ಸೊ ಎಲ್ಲನೂ ಬಿಟ್ಟು ಪರ್ಟಿಕ್ಯುಲರಾಗಿ ಇವರಿಗೆ ಇಷ್ಟೆಲ್ಲ ಟಾರ್ಗೆಟ್ ಮಾಡಿದ್ದು ಅದೇನೋ ನನಗೆ ಅದು ಸ್ವಲ್ಪ ಬೇಜಾರು ಅನ್ನಿಸ್ತು.
ಸೊ it's okay, ಕಾನೂನು ಅಂದಮೇಲೆ ಅದು ಇರತ್ತೆ. ಸೊ ಆದಷ್ಟು ಬೇಗ ಅವರು ಹೊರಗಡೆ ಬರಲಿ ಅಂತ ಹೇಳಿ ವಿಶ್ ಮಾಡ್ತೀನಿ.
ಬಟ್ ಈಗ ನೀವೇನು ಹೇಳಿದ್ರು ಅದೇ ಥರ ಕೆಲವೊಂದಿಷ್ಟು ಜನ ವಾದ ಮಾಡ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ತುಂಬ ಪರ್ಸನಲಾಗಿ ತೊಗೊಂಡಿದ್ದಾರೆ, ಇವ್ರನ್ನ ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಓಕೆ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಬೇಕು ಕಾನೂನು ರೀತಿ, ಅದು ಓಕೆ, ಎಲ್ರಿಗೂ ಒಂದೇ ಕಾನೂನು, ಎಲ್ಲರ ದೃಷ್ಟಿಲೂ ಒಂದೇ, ಸೆಲೆಬ್ರಿಟಿ ಆಗಿರಲಿ ನಾರ್ಮಲ್ ವ್ಯಕ್ತಿ ಆಗಲಿ ಎಲ್ಲರಿಗೂ ಒಂದೇ. ಬಟ್ ಎಲ್ಲೋ ಒಂದು ಕಡೆ ಇದನ್ನು ನೋಡ್ತಾ ಇದ್ದಾಗ ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಅದೇ ಇವಾಗ ನಾರ್ಮಲ್ ಪೀಪಲ್ಸ್ ಆಗಿದ್ದರೆ ಇಷ್ಟು ಅಟೆನ್ಷನ್ಸ್ ಆಗಲಿ ಯಾರೂ ತಗೋತಿರ್ಲಿಲ್ಲ, ಇಂಥ ಒಂದು ಫುಲ್ಲು ದೊಡ್ಡ ಮಟ್ಟಕ್ಕೆ ವೈರಲ್ ಆಗಲಿ ಈ ಥರ ಒಂದು ಮಾಡ್ತಿರ್ಲಿಲ್ಲ. ಸೊ ಮೇಯ್ನಾಗಿ ಇವರಿಗೊಂದು ಫ್ಯಾನ್ ಬೇಸಸ್ ಆಗಲಿ, ಕರ್ನಾಟಕ ಜನತೆ ಅವರನ್ನು ಅಷ್ಟು ಅಭಿಮಾನದಿಂದ ಇಷ್ಟಪಡೋದಾಗಲಿ, ಸೊ ಕೆಲವೊಂದು ಇರತ್ತಲ್ವ ಟಾರ್ಗೆಟ್, ಈ ಥರ ಟಾರ್ಗೆಟ್ ಮಾಡಲೇಬೇಕು ಅಂದರೆ. ರೀಸೆಂಟಾಗಿ ಆಲ್ಮೋಸ್ಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಕಳ್ಕೊತಾ ಬರ್ತಾನೆ ಇದ್ದೀವಿ. ಅದರಲ್ಲೂ ಎಕ್ಸ್ಪೆಷಲಿ ಡಿಬಾಸ್ ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ಸೊ ಬರಲಿ, ಆದಷ್ಟು ಬೇಗ ಬರಲಿ, ಅವರ ವರ್ಕ್ ಮೂಲಕ ಎಲ್ಲರಿಗೂ ಉತ್ತರ ಕೊಡಲಿ ಅವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿನಿಮಾನ
ಹೌದು ಸರ್, ನನ್ನ ಈ ಒಂದು 7 ಇಯರ್ಸ್ ಜರ್ನಿಯಲ್ಲಿ ಈ ಒಂದು ನನ್ನ ಮೊದಲನೇ ಸಿನಿಮಾ. ಸೊ ಇದಾದಮೇಲೆ ನಾನು ಸುಮಾರಷ್ಟು ಮೂವೀಸು ಸೀರಿಯಲ್ಸ್ ಮಾಡಿದ್ದೀನಿ, ಬಟ್ ಇದು ಒಂದು ನನಗೆ ಫಸ್ಟ್ ಮೂವಿ.
ಮೇಡಮ್, ಈಗ ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಒಂದಿಷ್ಟು ಹೋಮ್ವರ್ಕ್ ಅಂತ ಇರುತ್ತೆ. ಇವನ್ ಅಥವಾ ರಂಗಭೂಮಿಲಿ ಕೆಲಸ ಮಾಡಿರ್ತಾರೆ ಅಥವಾ ಶಾರ್ಟ್ ಫಿಲಮ್ ಕೆಲಸ ಮಾಡಿರ್ತಾರೆ, ಸೊ ಅಥವಾ ಬೇರೆ ಥರ.
Okay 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 okay
ಸೊ ಆ ಥರ ಏನು preparation
okay actually ನಾನು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ. ಲೈಕ್ ನಾನು ಯಾವುದೇ ಒಂದು ಆಡಿಷನ್ಸ್ ಆಗಲಿ, ಲೈಕ್ ಮೂವಿ ಆಗಲಿ, ಲೈಕ್ ನಾನು ಯಾವುದೇ ಒಂದು ರಂಗಭೂಮಿಯಲ್ಲಿ ನಾನು ಕಲ್ತಿಲ್ಲ. ಸೊ ಆದಷ್ಟು ನಾನು ನೋಡಿ ಕ್ಯಾಚ್ ಮಾಡ್ಕೋತೀನಿ. ಈವನ್ ಯಾವುದೇ ಒಂದು ಆಡಿಷನ್ಸ್ ಹೋಗಬೇಕಾದ್ರೂ ಎಲ್ಲ ಥರದ್ದು ಆ್ಯಕ್ಟಿಂಗ್ ಆಗಲಿ, ಲೈಕ್ ಅದು ಮೇನ್ ಇಂಪಾರ್ಟೆಂಟ್ ಆ್ಯಕ್ಟಿಂಗ್ ಅನ್ನೋ ವಿಷಯದಲ್ಲಿ ಬರೋದೇ 8 ನವರಸಗಳು. ಸೊ ಅದನ್ನು ಎಲ್ಲ ನೋಡಿ ನೋಡಿ ಕಲ್ತ್ಕೊಂಡು, ಸೊ ನಾನು ಯಾವುದೇ ಒಂದು ವರ್ಕಿಗೆ ಹೋಗ್ಬೇಕಾದ್ರೆ ಅದೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತೇನೆ.
ಪ್ರಾಕ್ಟೀಸ್ ಮುಖಾಂತರ ಕಲ್ತ್ರಿ. ಓಕೆ ಸರ್, ನಿಮ್ಮದು ಮೊದಲನೇ ಅಂದರೆ ನೀವು ಹೇಳಿದ್ರಿ ಆಗಲೇ, ಒಬ್ಬ ರೈತನಾಗಿ ನಂದು ಒಂದು ಸ್ವಲ್ಪ ತೋಟ ಇದೆ, ಆ ತೋಟದಲ್ಲಿ ಏನೋ ಕೆಲಸ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಅಭಿನಯ ಅನ್ನೋದು ನಂದು ಒಂದು ಹಾಬಿ ಅಂತ ಹೇಳಿದ್ರಿ.
ಹೌದು ಸರ್, ಆ್ಯಕ್ಚುಲಾಗಿ ಇದು ನಂದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಬಂದು ಮರಣಮ್ ಅಂತೇಳಿ, ಅದು ನನ್ನ ಫ್ರೆಂಡೇ ಮಾಡಿದ್ದು, ಡೈರೆಕ್ಷನ್ ಮಾಡಿದ್ದು ಮಹೇಶ್ ಅಂತೇಳಿ. ಫಸ್ಟ್ ಫಸ್ಟ್ ಸಿನಿಮಾ ಮಾಡೋಣ ಅಂತ ಹೇಳಿದ್ದು ಅವರು. ಆ್ಯಕ್ಚುಲಾಗಿ ಕೆಲ್ಸಕ್ಕೆ ಹೋಗ್ಕೊಂಡು ತೋಟದಲ್ಲಿ ಕೆಲಸ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದು ನಾನು. ಫಸ್ಟ್ ಮರಣಮ್ ಮೂವಿ ಡೈರೆಕ್ಟರ್ ಮಹೇಶ್ ಅಂತೇಳಿ ಅವ್ರಿಗೆ thanks ಹೇಳ್ಬೇಕು ನಾನು. ಫಸ್ಟ್ ನನ್ನ ಸಿನಿಮಾ ಕರ್ಕೊಂಬಂದಿದ್ದೆ ಅವರು. ಸೊ ಅವರು ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಆ್ಯಕ್ಟಿಂಗ್ ಅನ್ನೋದು ಬಂದಾಗ ನನಗೆ ಯಾವುದೇ ಒಂದು ಪ್ರಾಕ್ಟೀಸ್ ಆ ಥರ ಏನೂ ಇದ್ದಿಲ್ಲ, ಕಲ್ತಿರಲಿಲ್ಲ. ಸೊ ನಾವು ಮೊಬೈಲ್ ಇಟ್ಕೊಂಡು ವೀಡಿಯೋಸ್ ಮಾಡಿ ಈ ಥರ ಒಂದು ಪ್ರಾಕ್ಟೀಸ್ ಮಾಡಿ ಕಲ್ತೋರೆ ನಾವು. ಚಿಕ್ಕದಾಗಿ ನಾವೇ ಒಂದು ಸಿನಿಮಾ ಮಾಡಿ ಮರಣಮ್ ಅಂತೇಳಿ ರಿಲೀಸ್ ಮಾಡಿದ್ವಿ ಕನ್ನಡದಲ್ಲಿ, ತುಂಬ ಚೆನ್ನಾಗಿ ಬಂತು. ಸೊ ಇದು ತ್ರಿಬಲ್ ಡಿ ಅಂತೇಳಿ, ಧೈರ್ಯಂ ಧರ್ಮಂ ದೇಶಂ ಅಂತ ಮಂಜುನಾಥ್ ಅವರು ಮಾಡಿದ್ದಾರೆ ಡೈರೆಕ್ಟ್ರು. ಮತ್ತು ಅವರು ನನ್ನ ಸ್ನೇಹಿತರೆ, ಅವ್ರ ಜೊತೆಲೇ ಒಂದೆರಡು ಶಾರ್ಟ್ ಫಿಲಮ್ಸ್ ಮಾಡಿದ್ದೆ, ಹವಾ ಅಂತೇಳಿ, ಧೀಮಂತರು ಅಂತ. ಸೊ ಆ ಶಾರ್ಟ್ ಫಿಲ್ಮ್ಸ್ ಆದಮೇಲೆ ಮಂಜು ಮೂವಿ ಮಾಡೋಣ ಅರುಣ್ ಅಂದರು. ಸೊ ಅವ್ರ ಜೊತೆಲೇ ಈ ಜರ್ನಿನೂ ಬಂತು, ಮೂವಿನೂ ಮಾಡಿದ್ವಿ. ಮೂವಿ ತುಂಬ ಚೆನ್ನಾಗಿ ಬಂದಿದೆ.
ಪಾತ್ರಗಳು ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ತುಂಬ ತುಂಬ ಇದೆ.
ಸ್ವಲ್ಪ ಎಮೋಷ್ನಲ್ ಇದೆ ಅಂತ ಅನ್ನಿಸ್ತು ನನಗೆ.
ಹಳ್ಳೀಲಿ ಪಡೋ ಕಷ್ಟ ಇರ್ಬೋದು, ಹಳ್ಳೀಲಿರೋ ಜಾಲಿ ಇರ್ಬೋದು, ಹ್ಯಾಪಿ ತುಂಬ ಸಖತ್ತಾಗಿದೆ. ಸೊ ಅದನ್ನು ನೋಡಿ ಒಂದು ಫ್ರೆಂಡ್ಸ್ ಜೊತೆ ಹೇಗೆ ಜಾಲಿಯಾಗಿರ್ಬೋದು, ಮನೆ ಫ್ಯಾಮಿಲಿ ಜೊತೆ ಎಮೋಷನ್ಸ್ ಆಗಿರ್ಬೋದು, ಮತ್ತು ಹೊರಗಡೆ ಬಂದರೆ ಹಳ್ಳಿ ಬಿಟ್ಟು ಜೀವನ ಬಿಟ್ಟು ಹೊರಗಡೆ ಬಂದರೆ ಎಷ್ಟು ಕಷ್ಟಪಡಬೇಕು, ಈ ಥರ ಎಲ್ಲ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಪಾಲಿಟಿಷಿಯನ್ಸ್ ನಮ್ಮನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೋತಾರೆ, ಅವ್ರು ನಮ್ಮನ್ನು ಯಾವ ರೀತಿ ಯೂಸ್ ಮಾಡಿಕೊಂಡು ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ, ಇದೆಲ್ಲ ತೋರಿಸಿದ್ದಾರೆ.
ನಡ್ಸ್ಕೋತಾರೆ.
ತುಂಬ ಚೆನ್ನಾಗಿದೆ. ಬಂದು ಥಿಯೇಟರ್ಸ್ ನೋಡಿದ್ರೆ ತುಂಬ ನಿಮಗೆ ಕನೆಕ್ಟ್ ಆಗ್ಬೋದು ಅನಿಸುತ್ತೆ. ಸೊ ಇದೇ ನವಂಬರ್ 7 ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ನಮಗೆಲ್ರಿಗೂ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಫಸ್ಟ್ ಸಿನಿಮಾ ನೋಡಿದ್ರೇ ಅದು ಚೆನ್ನಾಗಿದೆಯಾ ಇಲ್ಲ ಅಂತ ಗೊತ್ತಾಗೋದು. ಈಗ ಒಂದು ದೊಡ್ಡ ದೊಡ್ಡ ಹೀರೋಸ್ ಇರೋ ಸಿನಿಮಾಗಳಿಗೆ ಎಲ್ಲರೂ ಹೋಗ್ತೀವಿ, ಓಕೆ. ಬಟ್ ಇಂಥವ್ರು ಬಂದಾಗ ಈಗ ಅವರು ತುಂಬಾ ಕಷ್ಟಪಟ್ಟು ದುಡ್ಡು ಹಾಕಿದ್ದಾರೆ. ಸಿನಿಮಾನೇ ನೋಡಿಲ್ಲ ಅಂತಂದಾಗ ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಗೊತ್ತಾಗಲ್ಲ. ಸುಮ್ಮನೆ ಯಾರೋ ಒಂದು ರಿವ್ಯೂಸಿಂದನೂ ಸಿನಿಮಾ ಹಾಳಾಗೋದು ಬೇಡ. ನೋಡಿ, ನಿಮ್ಮ ಒಂದು ಒಪಿನಿಯನ್ ಪಾಸಿಟಿವ್ ಆದರೂ ಪರವಾಗಿಲ್ಲ, ನೆಗೆಟಿವ್ ಆದರೂ ಪರವಾಗಿಲ್ಲ, ಏನು ಅನಿಸುತ್ತೋ ಅದು ಹೇಳಿ. ಮ್ಯಾಕ್ಸಿಮಮ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗ್ಬೋದು.
ಅಂದರೆ ನಿಜ ಜೀವನ ಕನೆಕ್ಟ್ ಆಗುತ್ತೆ ಅಂತ
ಹಾಂ, ಆಗುತ್ತೆ ಸರ್, ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಯಾಕಂದರೆ ಈಗಾಗಲೇ ನೀವು ನೋಡಿರ್ತೀರ ಅನಿಸುತ್ತೆ, ಟ್ರೈಲರ್ ನೋಡಿದ್ರಿ, ಒಂದು ಸಾಂಗ್ಸ್ ನೋಡಿರ್ತೀರ, ಆಲ್ಮೋಸ್ಟ್ ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ಟ್ರೈಲರ್ ನೋಡಿದ್ವಿ. ಎಮೋಷ್ನಲ್ಲು ಮತ್ತು ವಾಸ್ತವತೆ ಇದೆ.
ಸೂಪರಾಗಿದೆ ಸರ್. ಮತ್ತು ಇನ್ನೂ ಒಂದೇನಂತಂದರೆ ಸೂರಜ್ ಜಾಯ್ಸ್ ಅಂತೇಳಿ ಮ್ಯೂಸಿಕ್ ಡೈರೆಕ್ಟರ್ ಸಖತ್ತಾಗಿ ಮಾಡಿದ್ದಾರೆ ಮ್ಯೂಸಿಕ್. ಈವನ್ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಆ ಸಾಂಗ್ಸ್ ಕೇಳಬೇಕಾದ್ರೆ ನಮಗೇ ಒಂಥರ ತುಂಬ ಕನೆಕ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿದ್ದಾವೆ. ಸೊ ನಮಗೆ ಅಷ್ಟು ಕನೆಕ್ಟ್ ಡೈಲಿ ನೋಡೋ ನಮಗೆ ಕನೆಕ್ಟ್ ಆಗ್ಬೇಕಾದ್ರೆ ನಿಮ್ಗೆ ಇನ್ನೂ ತುಂಬ ಇಷ್ಟ ಆಗ್ಬೋದು sir.
Thank you madam. ನಿಮ್ಮ DDD ಸಿನಿಮಾಗೆ ಆಲ್ the best. ಇದೇ ಮಂತು 7th ಬರ್ತಾ ಇದೆ. ಸೊ ಫೈನಲ್ ಆಗಿ ಜನಗಳಿಗೆ DDD cinema ಮುಖಾಂತರ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇಬ್ಬರು? ಹಾಂ, ಹೇಳಿ
ತ್ರಿಬಲ್ ಡಿ ಮೂವಿನ ಎಲ್ಲರೂ ಒಂದು ಫ್ಯಾಮಿಲಿ ನೋಡೋಂಥ ಒಂದು ಸಿನಿಮಾ ಆಗಿದೆ. ಸೊ ನಮ್ಮ ನಿಜ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ, ಒಂದು ಹಳ್ಳಿ ಫೆಸಿಲಿಟಿ ಆಗಲಿ, ಒಂದು ಸಿಟಿ ಫೆಸಿಲಿಟೀಸ್ ಆಗಲಿ, ಒಂದು ಸಂಬಂಧದ ಬಗ್ಗೆ ಆಗಲಿ, ಒಂದು ಪ್ರೀತಿ ಬಾಂಧವ್ಯದ ಬಗ್ಗೆ ಆಗಲಿ, ಸೊ ಒಂದು ಟೋಟಲ್ ಪ್ಯಾಕೇಜ್ ಕೊಡೋಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಖುಷಿ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಒಂದು ಹ್ಯಾಪಿ ಆಗಲಿ, ಸ್ಯಾಡ್ ಆಗಲಿ, ಎಲ್ಲ ಥರ ಎಮೋಷನ್ಸೂ ಮಿಕ್ಸ್ ಅಂತಲೇ ಹೇಳ್ಬೋದು. ಸೊ ಹೋಪ್ಫುಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಕೇಳ್ಕೊತೀನಿ. ಇದೇ ನವೆಂಬರ್ ತ್ರಿಬಲ್ ಡಿ ಮೂವಿ ರಿಲೀಸ್ ಆಗ್ತಿದೆ. ಆದಷ್ಟು ಎಲ್ಲರೂ ನೋಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸಿಗೆ, ಸಂಬಂಧಿಕರಿಗೆ ಎಲ್ಲರಿಗೂ ಕರ್ಕೊಂಡೋಗಿ ಥಿಯೇಟರಲ್ಲಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮಂಥ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Sir, ನೀವೊಂದೆರಡು ಮಾತು DDD ಬಗ್ಗೆ.
ಸರ್ ಇದು ತಂದೆ ತಾಯಿ ಅವ್ರ ಜೊತೆ ರಿಲೇಷನ್ಶಿಪ್ ಎಷ್ಟು ಚೆನ್ನಾಗಿರುತ್ತೆ, ಅವರಿಲ್ಲ ಅಂದರೆ ಹೇಗಿರುತ್ತೆ. ಫ್ಯಾಮ್ಲಿ ಅಂದಮೇಲೆ ಓನ್ಲಿ ಹೆಂಡ್ತಿ ಮಾತ್ರ ಅಲ್ಲ, ಹೆಂಡತಿ ಮಕ್ಕಳು ಇದು ಮಾತ್ರ ಅಲ್ಲ, ನಮ್ಮ ತಂದೆ ತಾಯಿ ಕೂಡ ಇಂಪಾರ್ಟೆನ್ಸ್ ಆಗುತ್ತೆ. ಸೊ ನಾವು ತಂದೆ ತಾಯಿ ಜೊತೆ ಇದ್ದಾಗ ನಮ್ಮ ಫ್ಯಾಮಿಲಿ ಹೇಗಿರುತ್ತೆ, ತಂದೆ ತಾಯಿ ಕಳ್ಕೊಂಡ್ರೆ ಫ್ಯಾಮಿಲಿ ಹೇಗಿರುತ್ತೆ, ಈ ಥರ ಒಂದು ಫ್ಯಾಮ್ಲಿಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಸೊ ಎಲ್ಲರೂ ಬಂದು ನೋಡಿ, ನೀವೆಲ್ಲ ಬಂದು ಸಿನಿಮಾ ನೋಡಿದ್ರೆ ಆವಾಗ ಗೊತ್ತಾಗುತ್ತೆ. ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ. ಬನ್ನಿ, ಥಿಯೇಟ್ರಿಗೆ ಬನ್ನಿ. ನವಂಬರ್ 7 ನೀವೆಲ್ಲರೂ ಬಂದು ನೋಡ್ತೀರಾ ಅಂದ್ಕೊಳ್ತೀವಿ.
ಎಲ್ರಿಗೂ ತುಂಬ thank you.
Okay sir, thank you, all the best sir.
Thank you sir, ನಿಮಗೂ thanks sir.
Thank you madam.
Thank you, thanks.